ಹೀಗೆ ಅಘೋರಿಗಳ ಒಂದು ಜೀವಿಕೆಗೆ ಮುಖ್ಯವಾಗಿರ್ತಕ್ಕಂಥ ಸ್ರೋತ, ಒಂದು ಐಡಿಯಾ ಐಡಿಯಾಲಜಿ ಏನು ಬಂತು ಅವರಿಗೆ, ಅದು ಈ ರೀತಿಯ ಅಘೋರ ರೂಪನಾಗಿರ್ತಕ್ಕಂಥ ರುದ್ರನ ಆಖ್ಯಾನಗಳಿಂದ ಬಂದಿರತಕ್ಕಂಥದ್ದು. ಪುರಾಣಗಳಲ್ಲಿ ದಕ್ಷ ಮಹಾಯಜ್ಞ ಅಥವಾ ದಕ್ಷ ಪ್ರಜಾಪತಿಯ ಕಾಲದಲ್ಲಿ ಬಹಳ ಹಿಂದೆ, ಬಹಳ ಹಿಂದೆ ಅಂದರೆ ಬಹಳ ಹಿಂದೆ ದಕ್ಷ ಪ್ರಜಾಪತಿಯ ಕಾಲದಲ್ಲಿ ಇಂತಹ ರುದ್ರನನ್ನು ಶಿವಮಯವಾಗಿ ಮಾಡಿ ಒಲಿಸಿಕೊಂಡು ಪಾರ್ವತೀ ದೇವಿಯು ಯಾರ ದಾಂಪತ್ಯವನ್ನು ಸಂತೋಷದಿಂದ ಮಾಡ್ತಾ ಇರ್ತಾರೆ ಕೈಲಾಸದಲ್ಲಿ. ಅಂತಹ ಸಂದರ್ಭದಲ್ಲಿ ದಕ್ಷನ ಮಗಳಾಗಿರ್ತಕ್ಕಂತಹ ಗಂಗೆ ದೇವಲೋಕಕ್ಕೆ ಹೊರಟೋಗ್ತಾಳೆ. ಇವಳು ಮದುವೆ ಮಾಡಿಕೊಂಡು ಇವನ ಈಶ್ವರನ ಪತ್ನಿಯಾಗಿರ್ತಾಳೆ. ಆದರೆ ದಕ್ಷ ಪ್ರಜಾಪತಿಯು ಆಗಿನ ಕಾಲದಲ್ಲಿ ಮಹಾವೈಷ್ಣವ. ಹೀಗೆ ಈಗ ಹೇಗೆ ಯಾವುದೂ ಹೊಸದಲ್ಲ ಅಂತಂತ ಹೇಳೋಕ್ಕೆ, ಈಗ ಹೇಗೆ ವಿಷ್ಣುವು ದೊಡ್ಡವನು, ಶಿವನು ದೊಡ್ಡವನು, ಬ್ರಹ್ಮತತ್ವ ದೊಡ್ಡದೋ, ಶಕ್ತಿಯು ದೊಡ್ಡದೋ ಅಂತಂತ ಎಲ್ಲ ಸಮಾಜದಲ್ಲಿ ವರ್ಗ ಪ್ರವರ್ಗಗಳು, ವಾದ ತರ್ಕಗಳು ಆಗ್ತಾ ಇದೆಯೋ, ಸಹಸ್ರಾರು ವರ್ಷದಿಂದ ಆಗಿದೆ. ಹಾಗಾಗಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಬುದ್ಧ ತತ್ವ, ಶಾಕ್ತ ಪರಂಪರೆ, ಗಾಣಪತ್ಯ, ಸ್ಕಾಂದಮತ ಇತ್ಯಾದಿ ಎಲ್ಲ ಇದು ಹೊಸದಲ್ಲ ಏನು, ಇದು ಇದು ಬಹಳ ಅನ ಅನಾದಿಯೇ. ಎಲ್ಲ ವಾದಗಳೂ ಅನಾದಿಯೇ, ಯಾವುದೂ ಹೊಸದಲ್ಲ. ನಾನು ನೀವು ಕೂಡ ಹೊಸಬರಲ್ಲ, ಅನಾದಿ ಕಾಲದಿಂದ ಬರ್ತಾ ಇದ್ದೀವಿ, ಮತ್ತೆ ಮತ್ತೆ ಬರ್ತಿರ್ತೀವಿ. ಅಷ್ಟೊಳಗಡೆ ಧರ್ಮ ಸಂಗ್ರಹ, ಅಷ್ಟೊಳಗಡೆ ಜ್ಞಾನ ಸಂಗ್ರಹ, ಅಷ್ಟೊಳಗಡೆ ಗುರುಜ್ಞಾನವನ್ನು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು ಮನುಷ್ಯ ಜನ್ಮ ಅಂತಂದರೆ. Otherwise this body has no meaning. ನಹಿ ಜ್ಞಾನೇನ ಸದೃಶೇನ ಪರಮಂ ಪವಿತ್ರಂ ಇಹ ವಿದ್ಯತೆ ಅರ್ಜುನ, ಅಥವಾ ಅರ್ಜುನ ಇಹ ವಿದ್ಯತೆ. ಜ್ಞಾನ ಸಂಪನ್ನತೆಯನ್ನು ಆದಷ್ಟು ಈ ಶರೀರವು ಕ್ಷಣ ಕ್ಷಣಿಕವಾಗಿರ್ತಕ್ಕಂತಹ ಈ ಜನ್ಮಕರ್ಮಗಳ ಒಳಗೆ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ತತ್ವಜ್ಞಾನ ಅಂತ ಶಾಸ್ತ್ರಗಳು ಅದಕ್ಕೆ ಹೇಳಿರ್ತಕ್ಕಂಥದ್ದು. ಯಾಕೆ ಈ ದಕ್ಷ ಪ್ರಜಾಪತಿಯು ಆಗಿನ ಕಾಲದ ಮಹಾವೈಷ್ಣವ, ವಿಷ್ಣು ಭಕ್ತ, ಪರಮವೈಷ್ಣವ, ಎಲ್ಲ ಅಪ್ಪಂದರಿಗೆ ಇರ್ತಕ್ಕಂತಹ ಆಸೆಯಂತೆ ನಾನು ತೋರಿಸಿದ, ನಾನು ನೋಡಿದ ರಾಜರನ್ನೇ ಮದುವೆ ಮಾಡಿಕೊಳ್ಬೇಕು, ಮಗಳು ಪಾರ್ವತಿ ಹಿಮವಂತನ ಪುತ್ರಿ ಅಂತಕ್ಕಂಥದ್ದು. ಅವರೆಲ್ಲ ದೇವತೆಗಳು, ಪ್ರಜಾಪತಿಗಳು ದೇವತೆಗಳ ಸಾಲಿನವರು. ಆ ದೇವತಾ ಪುತ್ರಿ ಪಾರ್ವತಿ ದೇವಿ.
ಸೊ ಅದನ್ನು ಕೇಳಲಿಲ್ಲ. ತೀವ್ರ ರೂಪ ರೂಪವಾಗಿರ್ತಕ್ಕಂತಹ ತುಂಬ ಅತಿ ಅತಿ ಕಷ್ಟಕರವಾಗಿರ್ತಕ್ಕಂತಹ ವ್ರತಗಳನ್ನೆಲ್ಲ ಮಾಡಿ ಈಶ್ವರನು ನನಗೆ ಒಲಿದು ನನಗೆ ಪತಿಯಾಗಬೇಕು ಅಂತಂತ ತಪಶ್ಚರ್ಯೆಯನ್ನು ಮಾಡಿ ಹಠ ಮಾಡಿ ತಂದೆ ತಾಯಿಗಳನ್ನು ಮೈನಾಕಿ ದೇವಿ ಅಂತಂತ ಅವಳ ತಾಯಿಯ ಹೆಸರು, ಅವರನ್ನು ವಿರೋಧ ಮಾಡಿಕೊಂಡು, ಇದು ಹೊಸ ಇದು ಹಳೇದೇ, ಇವತ್ತಿನ ಮಕ್ಕಳು ಮಾಡಲ್ವೇ, ಈ ನಿನ್ನೆಯ ಮಕ್ಕಳು ಮಾಡ್ತಾ ಇರಲಿಲ್ವೇ, ಅಪ್ಪ ಅಮ್ಮನ ನೋಡಿ ನೋಡಿದ್ದನ್ನು ಮಾಡಲ್ಲ, ನಾನು ಲವ್ ಮಾಡಿ ಮದುವೆ ಮಾಡ್ಕೊಳ್ತೀನಿ ಅಂತಂತ. ಹಾಗಾಗಿ ಜಗತ್ಪಿತರವು ಒಂದೇ, ಪಾರ್ವತಿ ಪರಮೇಶ್ವರವು. ಜಗತ್ ಜಗತ್ತಿನ ಮೊದಲನೇ ಲವರ್ಸ್ ಪಾರ್ವತಿ ಪರ ಪರಮೇಶ್ವರರು. ಅವರ ಅವರ ಪ್ರೇಮವನ್ನು, ಅವರ ಸಾಧನೆಯನ್ನು, ಅದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ತಪಸ್ಸನ್ನು ನಾವು ಅನುಕರಣೆ ಮಾಡಲಿಕ್ಕಾಗಲ್ಲ, ತಿಳ್ಕೊಳ್ಳೋಕ್ಕೆ ಸ್ವಲ್ಪ ಪ್ರಯತ್ನ ಮಾಡಬಹುದಷ್ಟೇ. ಹಾಗಾಗಿ ಯಾವುದೂ ಹೊಸದಲ್ಲ, ಈ ಅಘೋರಿಯೂ ಹೊಸ ಹೊಸಬನಲ್ಲ, ಎಲ್ಲದಕ್ಕೂ ಅನಾದಿಯಾಗಿರ್ತಕ್ಕಂತಹ ಚರಿತ್ರೆಗಳು ಇದೆ. ಅಂತಹ ಚರಿತ್ರೆಯಲ್ಲಿ ಈಗಿನ ಕಾಲದ ಅಘೋರಿಗಳು ಆ ವೈಷ್ಣವ ನಾಗಿರ್ತಕ್ಕಂತಹ ದಕ್ಷ ಪ್ರಜಾಪತಿಯ ಒಂದು ಅಪಮಾ ಅವನು ಮಾಡಿರ್ತಕ್ಕಂಥ ಅಪಮಾನಗಳಿಗೆ, ಯಾರಿಗೆ ನಿನ್ನ ಗಂಡ ಸರಿ ಇಲ್ಲ, ಅವನು ಕರ್ಮಧರ್ಮಗಳಲ್ಲಿ ನಂಬಿಕೆ ಇಲ್ಲ, ಅವನು ಸನ್ಯಾಸಿಯ ಸನ್ಯಾಸಾದಿ ಧರ್ಮಗಳನ್ನು ನಂಬಲ್ಲ, ಅವನ ಸಾಧನೆಯೇ ಬೇರೆ, ಅದು ಅಂದರೆ ಸಿಕ್ಕಾಪಟ್ಟೆ ಅವನನ್ನು ನಿಂದಿಸ್ತಕ್ಕಂಥದ್ದು. ಶಿವನಿಂದಕ ಯಾರು? ದಕ್ಷ ಪ್ರಜಾಪತಿ, ಪಾರ್ವತಿಯ ಸ್ವಂತ ತಂದೆ. ಆದರೆ ಇದು ಯಾವುದಕ್ಕೂ ಕೂಡ ಈಶ್ವರನು ಬೇಸರ ಮಾಡಿಕೊಳ್ಳಲಿಲ್ಲ. ಅವನು ವಿಮುಕ್ತ ದುಃಖ, ಅವನಿಗೆ ದುಃಖವೇ ಇಲ್ಲದೆ ಇರತಕ್ಕಂತಹ ಲೆವೆಲ್ಗೆ ಹೊರಟೋಗಿರ್ತಕ್ಕಂತಹ ಒಂದು ಮಹಾನ್ ದೇವತೆ. ಆದರೆ ಅವನಿಗೂ ದುಃಖ ಬಿಡಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.